ிஆர் நியூஸ் இன் சைட்ஸ் ஆணை இயர்ஸ் டெத் ஆகி ஆமேல அவரில் ஆசிரமாட்ட கொடுப்பான் ப்ளான் ஆணைக்கல்கள் சந்திர அவ் ஆசிரம ಅವ್ರ ಹತ್ರ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಅವ್ರು ಹೇಳಿದ್ದು ನಮ್ಮ ಚಂದ್ರ ಆತನ ಹೆಸರಲ್ಲಿ ಸೆವೆನ್ ಏಕರ್ ಜಮೀನಿದೆ ಅದನ್ನು ಬೇರೆ ಯಾರಕ್ಕೂ ಕೊಡೋಕ್ಕಾಗಲ್ಲ ಒಂದು ಸೋಷಿಯಲ್ ವರ್ಕು ಇಲ್ಲದೆ ಆ ಟ್ರಸ್ಟ್ ಮಾಡೋದು ನಿಮಗೆ ಒಂದೂವರೆ ಏಕರ್ ಕೊಡ್ತೀನಿ ಅಂತ ನಮ್ಮ ಹತ್ರ ತರ್ಟೀನ್ ಲ್ಯಾಕ್ ತಗೊಂಡಿದ್ದೆ ಸರ್ ನಾನು ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದು ಅವ್ರಲ್ಲಿ ಗಿಫ್ಟಿಡ್ ಒಂದು ಮಾಡಿ ಕೊಟ್ಟಿದ್ದೆ ಆಮೇಲೆ ಲೀಗಲ್ ಆಗಬೇಕಂತ ನಾನು ಇದು ಟ್ರಸ್ಟ್ ರಿಜಿಸ್ಟರ್ ಮಾಡಬೇಕಂತ ಹೇಳಿದ್ದೆ ಅದಕ್ಕೆ ಸಪ್ರೇಟ್ ಒಂದು ಲಕ್ಷ ತಗೊಂಡು ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದು ಆಮೇಲೆ ಯಾವತ್ತು ಸರ್ ಡಿ ಸಿ ಎ ಕೊಡಬೇಕು ಹಂಗೆ ಹೆಂಗಂತ ಇದುವರೆಗೆ ಸರ್ ಇಪ್ಪತ್ತು ಲಕ್ಷ ತಗೊಂಡು ನಾಲ್ಕು ವರ್ಷ ಆಯಿತು ಸರ್ ಇದುವರೆಗೆ ಏನು ಡಾಕ್ಯುಮೆಂಟ್ಸ್ ಬಂದಿಲ್ಲ ಜಮೀನು ಬಂದಿಲ್ಲ ಯಾವಾಗ ಕೇಳ್ತಾರೆ ಏನೋ ರೆಸ್ಪಾನ್ಸ್ ಇಲ್ಲ ಸರ್ ನಾನು ಸಿ ಎಮ್ ಸೆಲ್ ಡೆಪ್ಟಿ ಸಿ ಎಮ್ ಶೆಲ್ ಡಿ ಜಿ ಪಿ ಅಪ್ರು ಗವರ್ನರ್ ಆಫೀಸಲ್ಲಿ ಸುಮಾರು ಟೈಮ್ ಅಪ್ರೀಸ್ ಪಟ್ಟಿಗೆ ಕೊಟ್ಟು ಸಾಕಾಗಿತ್ತು ಸರ್ ಇದಕ್ಕೆ ಏನು ಎಫ್ ಐ ಆರ್ ಮಾಡೋಲ್ಲ ಯಾಕೆ ಎಫ್ ಐ ಆರ್ ಮಾಡಿಲ್ಲ ಅಂತ ಸರ್ ಇದರಲ್ಲಿ ಎಸ್ ಐ ಕೃಷ್ಣಪ್ಪ ಜಾನಲಿ ಪೊಲೀಸ್ ಸ್ಟೇಷನ್ ಅವರು ಇವರು ಸೇರಿಸಿ ನಮ್ಮ ಹತ್ರ ಚೀಟಿಂಗ್ ಮಾಡಿದ್ದು ಅವ್ರು ಪೊಲೀಸ್ ಇನ್ವಾಲ್ವ್ ಆಗಿದ್ದರೆ ಪೊಲೀಸ್ ಏನೋ ಕೇಸ್ ಫೈಲ್ ಮಾಡಲ್ಲ ಸರ್ ನಮಗೆ ನ್ಯಾಯ ಬೇಕು ಸರ್ ಅದಕ್ಕೆ ನಾನು ಸರ್ ಟೋಟಲ್ ತರ್ಟಿನ್ ಲ್ಯಾಕ್ ಅಕೌಂಟ್ ಅಲ್ಲಿ ಯಾಕಿದೋ ಟ್ವೆಂಟಿ ಲ್ಯಾಕ್ ನಾ ಕ್ಯಾಶ್ ಕೊಟ್ಟಿದ್ದೀನಿ ಸರ್ ಯಾಕೆ ಎ ಸಿ ಡಿ ಅದೆಲ್ಲ ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ ಸರ್ ಟೋಟಲ್ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ ನಾನು ನೀವು ಕೇಳ್ತೀರ ಎಲ್ಲ ಮಾಡಿದ್ದಾರೆ ಅವರು ಎಂಟು ಲಕ್ಷ ನಲವತ್ತು ಸಾವಿರ ಸರ್ ಯಾವತ್ತು ಪೊಲೀಸ್ ಹೋಗ್ತಾರೆ ಕಾಂಪ್ರಸ್ ಮಾಡಿ ಸ್ವಲ್ಪ ದುಡ್ಡು ತಕೊಂಡು ಕೊಡ್ಬಿಡ್ತಾರೆ ಪೊಲೀಸ್ಗೆ ಸ್ವಲ್ಪ ಖರ್ಚು ಮಾಡಬೇಕಾಗಿತ್ತು ಹಂಗೆ ಹಾಗೆ ಹಿಂಗೆ ಇದುವರೆಗೆ ಸರ್ ಎಂಟು ಲಕ್ಷ ಫೋರ್ಟಿ ಇಲ್ಲ ಫೋರ್ಟಿ ತೌಸಂಡ್ ಅಂತ ಬಂದಿದೆ ಸರ್ ಬಾಕಿ ಇನ್ನೂ ಸಮ ಟ್ವೆಂಟಿ ಲ್ಯಾಕ್ ಸಮಥಿಂಗ್ ಅವ್ರ ಪ್ರಕಾರ ಅವರೇ ಸರ್ ಟ್ವೆಂಟಿ ಏಯ್ಟ್ ಲ್ಯಾಕೇ ನಾನು ತೊಗೊಂಡಿದ್ದೆ ಅಂತ ಅವರು ಪೊಲೀಸ್ ಸ್ಟೇಷನ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಸರ್ ಪ್ರಸಲ್ಲಿ ನಾನು ಕಾಪಿ ಕೊಟ್ಟಿದ್ದೆ ಎಲ್ಲರಿಗೂ ಎಸ್ ಪಿ ಆಫೀಸಲ್ಲೇ ಉಪ್ಕೊಂಡಿದ್ದು ಸೈನ್ ಆಗಿ ಕೊಟ್ಟಿದ್ದಾರೆ ಮೂರು ಚೆಕ್ ಕೊಟ್ಟಿದ್ದಾರೆ ಅಮೌಂಟ್ ಇದೆ ಇದಕ್ಕೆ ಸರ್ ಎಂಟು ಲಕ್ಷ ನಲವತ್ತು ಸಾವಿರ ಸಮಥಿಂಗ್ ಬಂದಿದೆ ಸರ್ ವರೆಗೂ ನಾನು ಊಟ ತಿನ್ನಲ್ಲ ಅಂತ ನಾನು ಪಿಟೀಸನ್ ಕೊಟ್ಟಿದ್ದೆ ಸರ್ ಸೆಕೆಂಡ್ ಹಿಂಗೆ ಯಾಕೆ ಬಂದಿದ್ದಂದ್ರೆ ನಾನು ಇಂಡಿಯಾ ಕೂಡ ಕೂತಾಡ್ತೀನಿ ಎಷ್ಟು ಪವರ್ ಇದೆ ಅಂತ ನಾನು ಸಿ ಎಸ್ ಗೊತ್ತಿಲ್ಲ ಸರ್ ಯಾವತ್ತು ಹೋಗ್ತೀನಿ ತಗೊಂಡ್ಬಿಟ್ಟು ಹತ್ತಿರ ಕೈಲಿ ಕೊಡ್ತಾರೆ ಹೋಗೋಪ್ಪ ಅಂತ ಕಲ್ಸ್ಬಿ ಸರ್ ಇದು ಇದುವರೆಗೆ ಒಂದು ಎಫ್ಐಆರ್ ಮಾಡಿಲ್ಲ ಸರ್ ಒಂದು ಗೊತ್ತಿಲ್ಲ ಅಂದ್ರೆ ಕೆಲಸ ಮಾಡಿದ್ದು ಸರ್ ಏಯ್ಟಿ ಅಲ್ಲಿ ಮಾಡಿದ್ದು ಸಿಕ್ಸ್ ನಲ್ಲಿ ರಿಟೈರ್ಮೆಂಟ್ ಬಂದಿದ್ದು ಸರ್ ಕಾರ್ಗಳಲ್ಲಿ ವಾರಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಕಾರ್ಗಳಲ್ಲಿ ಐ ಎಲ್ ಟಿ ಮಿಲಿಟರಿ ಸೇರಿಯಲ್ಲಿ ಕೆಲಸ ಮಾಡಿ ಸರ್ ನಿಮಗೆ ಎಸ್ ಪಿ ಜಿಯಲ್ಲಿ ಅಲ್ಲಿ ಮಾಡಿ ಸ್ಪೆಷಲ್ ಸ್ಪೋರ್ಟ್ಸಲ್ಲಿ ಕೆಲಸ ಮಾಡಿ ಅದಕ್ಕೆ ಟೋಟಲ್ ಒಂದು ನಕ್ಸಲ್ ಏರಿಯಾ ಮಿಲಿಟರಿ ಸೇರಿಯಲ್ಲಿ ಕೆಲಸ ಮಾಡಿ ಫ್ರೀಡಮ್ ಏರಿಯಲ್ಲಿ ಇವರಿಗೆ ನಾನು ಕೆಲಸ ಮಾಡಿ ಇಲ್ಲ ನಮ್ಮ ಇಂಡಿಯಾ ಇವ್ರ ಕಡೆಯಿಂದ ನಮಗೆ ನೂರು ಜನ ಒಳ್ಳೇದಾಗುತ್ತೆ ನೀವೇ ಸರ್ ನಿಮ್ಮ ನಂಬಿಕೆ ಬಂದಿದ್ದೀವಿ ಸರ್